ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ಮುಂದಿನ ದಿನಗಳಲ್ಲಿ ಜೀವನದಲ್ಲಿ ಸುವರ್ಣ ಅಧ್ಯಾಯವನ್ನು ಹೇಗೆಲ್ಲ ಆಗಲಿದೆ, ಈ ಗ್ರಹಗಳ ಚಲನೆ, ನಕ್ಷತ್ರಗಳ ಜೋಡಣೆ, ದೈವಿಕ ಶಕ್ತಿಗಳ ಸಾಮರಸ್ಯ ಎಲ್ಲವೂ ಕೂಡ ಈ ಕುಂಭರಾಶಿಯ ಪರವಾಗಿ ತಿರುಗಲಿದೆ. ನೀವು ಇಲ್ಲಿಯವರೆಗೆ ಎದುರಿಸಿದ ಕಷ್ಟಗಳು, ನೀವು ಅನುಭವಿಸಿದ ನೋವು, ನೀವು ಸುರಿಸಿದ ಕಣ್ಣೀರಿಗೆ ದೇವರು ಅಂತಿಮ ಹಾಡನ್ನು ಹಾಡ್ತಾರೆ. ಕುಂಭರಾಶಿಯವರು ತುಂಬ ಅದೃಷ್ಟವಂತರು, ಏಕೆಂದರೆ ಅವರು ಅದೃಷ್ಟ ಈಗ ಉತ್ತುಂಗಕ್ಕೆ ಏರಲಿದೆ. ಈ ದಿನಗಳಲ್ಲಿ ಅಂದರೆ ಮುಂಬರುವ ದಿನಗಳಲ್ಲಿ ನೀವು ಒಟ್ಟು ಅದ್ಭುತ ಫಲ ಕೊಡುವ ಒಳ್ಳೆಯ ಸುದ್ದಿಗಳನ್ನು ಕೇಳ್ತೀರಾ. ಈ ಒಳ್ಳೆಯ ಸುದ್ದಿಗಳು ನಿಮ್ಮ ಜೀವನದ ಒಂದು ಪ್ರಮುಖ ಕ್ಷೇತ್ರಗಳಿಗೆ ಸಂಬಂಧಿಸಿವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತೆ. ನಿಮ್ಮ ವೃತ್ತಿಪರ ಜೀವನದಲ್ಲಿ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ. ನಿಮ್ಮ ಕುಟುಂಬವನ್ನು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬುತ್ತೆ. ದೀರ್ಘಕಾಲದ ಕನಸು ನನಸಾಗಿಸುತ್ತೆ. ಈ ವಿಶೇಷ ದೈವಿಕ ಅನುಗ್ರಹವು ಮಳೆಯಂತೆ ನಿಮ್ಮ ಮೇಲೆ ಸುರಿಯುತ್ತೆ. ದೈವಿಕ ಶಕ್ತಿಯು ಎಲ್ಲ ಅಪಾಯಗಳು ಮತ್ತು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸುತ್ತೆ. ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ. ವಾಸ್ತವವಾಗಿ ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಅನೇಕ ಅಪಾಯಗಳು ಮತ್ತು ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸಿದ ದೇವರು ಅದು. ಆ ದೇವರು ಯಾರು ಮತ್ತು ಶಕ್ತಿ ಏನು ಎಂದು ನಿಮಗೆ ತಿಳಿದಿದ್ದರೆ ನೀವು ನಿಜವಾಗಿಯೂ ಆಶ್ಚರ್ಯಚಕಿತರಾಗ್ತೀರಾ. ನಿಮ್ಮ ಕಣ್ಣುಗಳು ಸಂತೋಷದಿಂದ ನೀರು ತರುತ್ತವೆ. ಈ ವಿಡಿಯೋದಲ್ಲಿ ಹೇಳಲಾಗುವ ವಿಷಯಗಳು ಬಹಳನೇ ತುಂಬಾ ಅದ್ಭುತವಾಗಿರುವಂತಹ ಒಂದು ಶಕ್ತಿಶಾಲಿಯಾಗಿವೆ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗಾಗಿ ಈ ವಿಷಯಗಳು ಅಂದರೆ ಬಹಳನೇ ಶಕ್ತಿಶಾಲಿಯಾಗಿವೆ. ಅವು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿರುವುದರಿಂದ ದಯವಿಟ್ಟು ನೀವು ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತಲೇ ಅನ್ನಿಸುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಅನುಕೂಲ ಆಗೋದು. ಪ್ರತಿಯೊಂದು ವಾಕ್ಯವನ್ನು ಎಚ್ಚರಿಕೆಯಿಂದ ನೀವು ಕೇಳಿಸ್ಕೊಂಡ್ರೇ ಕೊನೆಯವರೆಗೂ ಮತ್ತು ನಿಮಗೆ ನೀಡಲಿರುವ ಈ ಈ ಮಾರ್ಗದರ್ಶನವನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ನಂಬಿಕೆ ಮತ್ತು ಭಕ್ತಿಯ ಸಂಕೇತ.
ಹಾಗಾಗಿ ನೀವು ಸಾಮಾನ್ಯ ಈ ಒಳ್ಳೆಯ ಗುಣಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದರೂ ಸಾಮಾನ್ಯ ಗುಣಗಳೇ ಅಲ್ಲ ಅವು. ವ್ಯಕ್ತಿತ್ವಕ್ಕೆ ಸೌಂದರ್ಯವನ್ನು ನೀಡುವ ಆಭರಣಗಳು ದೇವರು ಅವರಿಗೆ ನೀಡಿದ ಒಂದು ದೊಡ್ಡ ಕೊಡುಗೆ ಅಂತಲೇ ಅನ್ಬಹುದು. ಈ ಕುಂಭರಾಶಿಯವರಿಗೆ ಅದ್ಭುತ ಬುದ್ಧಿವಂತಿಕೆಯು ಯಾವುದೇ ಕೆಲಸವನ್ನು ಕುರುಡಾಗಿ ಮುಂದುವರಿಸುವುದೇ ಇಲ್ಲ. ಅದನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಭವಿಷ್ಯದಲ್ಲಿ ಅದು ಯಾವ ಫಲಿತಾಂಶಗಳನ್ನು ತಂದು ಒಡ್ಡುತ್ತೆ ಮತ್ತು ಆಳವಾಗಿ ಯಾವ ರೀತಿ ವಿಶ್ಲೇಷಿಸಬೇಕು, ಈ ರೀತಿ ಈ ತಂತ್ರದೊಂದಿಗೆ ಮುಂದುವರಿಬೇಕಾಗುತ್ತೆ. ಅವರ ಆಲೋಚನಾ ಒಂದು ವಿಧಾನ ಹತ್ತು ಜನರಿಗಿಂತ ವಿಭಿನ್ನವಾಗಿರುತ್ತೆ. ಭವಿಷ್ಯದತ್ತ ನೋಡುತ್ತೆ. ಬುದ್ಧಿವಂತಿಕೆಯ ಜೊತೆಗೆ ಅವರು ಸಾಕಷ್ಟು ಧೈರ್ಯವನ್ನು ಹೊಂದಿದ್ದಾರೆ. ಜೀವನದಲ್ಲಿ ಎಷ್ಟೇ ದೊಡ್ಡ ಬಿರುಗಾಳಿ ಬಂದರೂ ಸಹ ಅವರು ಹಿಂದೆ ಅನ್ನೋದು ಸರಿಯೋದೇ ಇಲ್ಲ. ಅವರು ಈ ಸಮಸ್ಯೆಯಿಂದ ಭಯದಿಂದ ಓಡಿ ಹೋಗೋದೇ ಇಲ್ಲ. ಅವರು ಅದನ್ನು ಧೈರ್ಯದಿಂದ ಎದುರಿಸ್ತಾರೆ ಮತ್ತು ಎದ್ದು ನಿಲ್ತಾರೆ. ಸಮಸ್ಯೆಯ ಮೂಲಕ್ಕೆ ಹೋಗಿ ಅದನ್ನು ಪರಿಹರಿಸುವ ಸಾಮರ್ಥ್ಯ ಅವರಲ್ಲಿದೆ. ಬಾಲ್ಯದಿಂದಲೂ ಈ ಹಾಸಿಗೆಯ ಮೇಲೆ ಬೆಳೆದವರಲ್ಲ, ಕಷ್ಟಗಳ ಸಾಗರದಲ್ಲಿ ಇವರು ಈಜುತ್ತಾ ಬೆಳೆದವರು. ಪ್ರತಿ ಹೆಜ್ಜೆಯಲ್ಲೂ ಸವಾಲು, ಪ್ರತಿ ದಿನದ ಹೋರಾಟ ಅವರ ಜೀವನದ ಒಂದು ಭಾಗ. ಅವರು ಅನುಭವಿಸಿದ ನೋವುಗಳು, ಅವಮಾನಗಳು ಅಷ್ಟಿಷ್ಟಲ್ಲ. ಈ ಅನುಭವಗಳು ಅವರನ್ನು ಉಕ್ಕಿನ ಮನುಷ್ಯರನ್ನಾಗಿ ಮಾಡಿವೆ. ಜೀವನದಲ್ಲಿ ಹಣದ ಮೌಲ್ಯ ಎಷ್ಟು ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಅದಕ್ಕಾಗಿಯೇ ಅವರು ಬಹಳಷ್ಟು ಹಣವನ್ನು ಗಳಿಸಲು ಮತ್ತು ಕುಟುಂಬವನ್ನು ಸಂತೋಷಪಡಿಸಲು, ಸಮಾಜದಲ್ಲಿ ಹೆಚ್ಚಿನ ಗೌರವವನ್ನು ಪಡೆಯಲು ಬಲವಾಗಿ ಬಯಸ್ತಾರೆ. ಯಾವಾಗಲೂ ಈ ವರ್ತಮಾನದಲ್ಲಿ ವಾಸಿಸ್ತಾರೆ ಮತ್ತು ಭವಿಷ್ಯಕ್ಕಾಗಿ ಯೋಚಿಸ್ತಾರೆ. ನಾಳೆ ಹೇಗಿರಬೇಕು, ಅವರು ತಮ್ಮ ಮಕ್ಕಳ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಬೇಕು ನಿರಂತರವಾಗಿ ಯೋಚಿಸ್ತಾನೇ ಇರ್ತಾರೆ. ಕುಟುಂಬದ ಜವಾಬ್ದಾರಿಗಳ ಹೊರೆ ಅವರ ಹೆಗಲ ಮೇಲೆ ತುಂಬ ಭಾರವಾಗಿರುತ್ತೆ. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಈ ಪ್ರೌಢಾವಸ್ಥೆಯ ಹೊರೆಯನ್ನು ಹೊರಬೇಕಾಗಿರುತ್ತೆ. ಕುಂಭರಾಶಿಯವರು ಜವಾಬ್ದಾರಿಗಳನ್ನು ಪೂರೈಸಲು ಇವರು ಹೆಚ್ಚಿನದಾಗಿ ಕಷ್ಟಪಟ್ಟಿದ್ದಾರೆ ಮತ್ತು ತಮ್ಮದೇ ಆದ ಈ ಸೌಕರ್ಯ ಮತ್ತು ಸಂತೋಷ ಅನ್ನೋದು ತ್ಯಾಗ ಮಾಡ್ತಾರೆ. ಎಲ್ಲ ಕಷ್ಟಗಳು ಮತ್ತು ತ್ಯಾಗಗಳ ಹೊರತಾಗಿಯೂ ವಿಧಿ ಅವರನ್ನು ಎಂದಿಗೂ ಕೈ ಬಿಡೋಲ್ಲ. ಉತ್ತಮ ಜೀವನ ಮತ್ತು ಗೌರವಾನ್ವಿತ ಸ್ಥಾನವನ್ನು ಪಡೀತಾರೆ. ಅವರ ಕಷ್ಟಗಳಲ್ಲಿ ಪ್ರಾಮಾಣಿಕತೆ ಅನ್ನೋದು ಯಾವಾಗಲೂ ಇರುತ್ತೆ ಸದಾ. ಈ ದೃಢ ನಿಶ್ಚಯದಲ್ಲಿ ಶುದ್ಧತೆ ಅನ್ನೋದು ಇದೆ. ಈ ಕುಂಭರಾಶಿಯವರು ಸರಳವಾಗಿ ಈ ಸದ್ಗುಣಶೀಲರು ಮತ್ತು ತುಂಬ ಸುಂದರ ಮತ್ತು ಆಕರ್ಷಕವಾಗಿ ಕಾಣ್ತಾರೆ. ಅವರ ಮುಖದಲ್ಲಿ ವಿಶೇಷ ಶಾಂತಿ ಮತ್ತು ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರಾಮಾಣಿಕತೆ ಅನ್ನೋದು ಇದೆ. ಆಂತರಿಕ ಸೌಂದರ್ಯ ಅಂದರೆ ಅವರ ಮನಸ್ಸು ಮತ್ತು ಈ ಬಾಹ್ಯ ಸೌಂದರ್ಯಕ್ಕಿಂತ ಹೆಚ್ಚು ಸುಂದರವಾಗಿದೆ. ಅವರ ಮನಸ್ಸು ಬಿಳಿ ಕಾಗದದಂತೆ. ಅವರು ಈ ಕಶ್ಮಲಗಳಿಂದ ಮುಕ್ತವಾಗಿದೆ ಅವರ ಮನಸ್ಸು. ಎಲ್ಲರೊಂದಿಗೆ ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾತನಾಡ್ತಾರೆ. ಅವರ ಮಾತುಗಳು ಜೇನುತುಪ್ಪಕ್ಕಿಂತ ಸಿಹಿಯಾಗಿರುತ್ತವೆ. ಸುಳ್ಳು ಹೇಳೋದು ಅವರಿಗೆ ಯಾವುದೇ ಒಂದು ಸಮಸ್ಯೆ ಅಲ್ಲ. ಅವರು ತಮ್ಮ ಪ್ರಾಣವನ್ನು ಕಳೆದುಕೊಂಡರೂ ಸುಳ್ಳು ಹೇಳಲಿಕ್ಕೆ ಅವರು ಹೋಗೋದಿಲ್ಲ. ಗೆಲ್ಲಲು ಬಯಸುತ್ತಾರೆ. ಅವರ ಮುಖದಲ್ಲಿ ಎಲ್ಲವೂ ಪ್ರಾಮಾಣಿಕವಾಗಿದೆ ಎಂಬಂತೆ ಮಾತನಾಡ್ತಾರೆ. ಈ ಗುಣದಿಂದಾಗಿ ಕೆಲವರು ಅವರಿಗೆ ಇಷ್ಟವಿಲ್ಲದಿದ್ದರೂ ಅವರನ್ನು ಅರ್ಥ ಮಾಡಿಕೊಳ್ಳುವವರು ತಮ್ಮ ಜೀವನದ ಉದ್ದಕ್ಕೂ ಅವರೊಂದಿಗೆ ಇರುತ್ತಾರೆ. ಅವರು ತಮ್ಮವರೆಂದು ಈ ಭಾವಿಸುವವರಿಗಾಗಿ ತಮ್ಮ ಪ್ರಾಣವನ್ನೇ ನೀಡಲು ಇವರು ಹಿಂಜರಿಯುವುದಿಲ್ಲ. ಅವರಿಗಾಗಿಯೇ ಯಾವುದೇ ತ್ಯಾಗಕ್ಕೂ ಅವರು ಸಿದ್ಧರಿರುತ್ತಾರೆ. ಅವರ ಸಣ್ಣ ಸಮಸ್ಯೆ ಇದ್ದರೂ, ಇಡೀ ಜಗತ್ತೇ ವಿರುದ್ಧವಾಗಿದ್ದರೂ ಅವರು ಅಲ್ಲಿರುತ್ತಾರೆ ಎಂಬಂತೆ ಧೈರ್ಯದಿಂದ ಅವರ ಜೊತೆ ನಿಲ್ತಾರೆ. ಆದರೆ ವಿಧಿಯ ವಿಚಿತ್ರ ನಾಟಕದಲ್ಲಿ ಅವರು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬುವವರು, ತಮ್ಮ ಹೃದಯದಲ್ಲಿ ತಮ್ಮವರೆಂದು ಇಟ್ಟುಕೊಂಡವರು ಅವರಿಗೆ ಕ್ರೂರವಾಗಿ ದ್ರೋಹ ಅನ್ನೋದು ಮಾಡ್ತಾರೆ. ಅವರು ತಮ್ಮ ಒಳ್ಳೆಯತನವನ್ನು ಹಗುರವಾಗಿ ಪರಿಗಣಿಸುತ್ತಾರೆ. ಅವರ ಬೆನ್ನಿಗೆ ಇರಿಯುತ್ತಾರೆ. ಅವರು ಕಷ್ಟದಲ್ಲಿದ್ದಾಗ ಸಹಾಯಕ್ಕಾಗಿ ಕಾಯುತ್ತಿರುವಾಗ ಅವರನ್ನು ಸ್ವಾಗತಿಸಲು ಯಾರೂ ಕೂಡ ಮುಂದೆ ಬರೋದೇ ಇಲ್ಲ. ಮಾನಸಿಕವಾಗಿ ಅವರನ್ನು ದುರ್ಬಲಗೊಳಿಸಿದ ಅನುಭವಗಳು ಮತ್ತು ಆತ್ಮವಿಶ್ವಾಸವನ್ನು ಹಾಳು ಮಾಡಲು ಸಾಧ್ಯವಿಲ್ಲ. ಹಲವು ಏರಿಳಿತಗಳನ್ನು ಎದುರಿಸಿದ ನಂತರ ಅವರಿಗೆ ಉಜ್ವಲ ಲಭ್ಯ ಅನ್ನೋದು ಖಚಿತ. ಮತ್ತು ವಿಶೇಷ ನಕ್ಷತ್ರ ಪಾದಗಳು ಕುಂಭರಾಶಿಯ ಈ ವ್ಯಾಪ್ತಿಯಲ್ಲಿ ಬರುತ್ತೆ. ಅವು ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದಗಳು, ಈ ಶತಾಭಿಷ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕು ಪಾದಗಳು, ಹಾಗೆ ಈ ಪೂರ್ವಭಾದ್ರ ನಕ್ಷತ್ರದ ಒಂದು, ಎರಡು, ಮೂರು ಪಾದಗಳು. ಈ ಒಂಬತ್ತು ಪಾದಗಳಲ್ಲಿ ಜನಿಸಿದವರು ಕುಂಭರಾಶಿಯವರಿಗೆ ಸೂಕ್ಷ್ಮ, ಅವರು ಧನ್ಯರಾಗುತ್ತಾರೆ. ಈ ನಕ್ಷತ್ರಗಳ ಪ್ರಭಾವದಿಂದಾಗಿ ಅವರು ಎದುರಿಸುವ ಪ್ರತಿಯೊಂದು ಕಷ್ಟಕ್ಕೂ ಪ್ರತಿಫಲ ಅನ್ನೋದು ದೊರೆಯುತ್ತೆ. ಅವರ ಕಠಿಣ ಪರಿಶ್ರಮ ಎಂದಿಗೂ ಕೂಡ ವ್ಯರ್ಥ ಆಗೋದೇ ಇಲ್ಲ. ಅದೃಷ್ಟವು ಸರಿಯಾದ ಸಮಯದಲ್ಲಿ ಅವರ ಬಾಗಿಲು ತಟ್ಟಿ ಅವರನ್ನು ಗೆಲುವಿನ ದರಕ್ಕೆ ಕೊಂಡೊಯ್ಯುತ್ತೆ. ಕುಂಭರಾಶಿಯವರ ಹೃದಯವು ಕರುಣೆಯಿಂದ ತುಂಬಿದೆ. ಅವರು ಇತರರ ನೋವನ್ನು ನೋಡುವುದಿಲ್ಲ. ಅವರು ತಮ್ಮ ಕಷ್ಟಗಳನ್ನು ತಮ್ಮದೇ ಎಂದು ಪರಿಗಣಿಸುತ್ತಾರೆ. ಎಲ್ಲರಿಗೂ ಸಾಧ್ಯವಾದಷ್ಟು ಸಹಾಯ ಅನ್ನೋದು ಮಾಡುವ ಅಪೇಕ್ಷೆಯನ್ನು ಇವರು ಹೊಂದಿದ್ದಾರೆ. ಅದಕ್ಕಾಗಿಯೇ ಅನೇಕ ಜನರು ಅವುಗಳನ್ನು ಅಪಾಯವೆಂದು ನೋಡ್ತಾರೆ. ಅವರು ಒಮ್ಮೆ ಭರವಸೆ ನೀಡಿದ ನಂತರ ಅದನ್ನು ಉಳಿಸಿಕೊಳ್ಳಲು ಯಾವುದೇ ಹಂತಕ್ಕೆ ಹೋಗ್ತಾರೆ. ಅವರನ್ನು ನಂಬುವವರು ಅವರು ಯಾವಾಗಲೂ ಒಬ್ಬರಿಗೊಬ್ಬರು ಇರುತ್ತಾರೆ. ಅವರು ತಮ್ಮ ಜೀವನದಲ್ಲಿ ಯಾರನ್ನೂ ಉದ್ದೇಶಪೂರ್ವಕವಾಗಿ ಮೋಸ ಅನ್ನೋದು ಮಾಡೋದೇ ಇಲ್ಲ. ಆದಾಗ್ಯೂ ಅವರ ಮುಗ್ಧತೆ ಮತ್ತು ನಂಬುವ ಸ್ವಭಾವವು ಈ ಕೆಲವೊಮ್ಮೆ ಅವರಿಗೆ ಶಾಪವಾಗಬಹುದು. ಈ ಕುಂಭರಾಶಿಯವರು ಮುಖ್ಯವಾದ ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಬೇಕಾಗುತ್ತೆ. ಎಲ್ಲರ ಮಾತುಗಳನ್ನು ಕುರುಡಾಗಿ ನಂಬಬೇಡಿ. ಯಾರನ್ನೂ ನಂಬುವ ಮೊದಲು ಹತ್ತು ಬಾರಿ ಯೋಚಿಸಿ. ನಿಮ್ಮ ಹೃದಯವು ನಿಮಗೆ ಹೇಳುವುದನ್ನು ಮಾಡಿ. ಅದು ನಿಮಗೆ ಹೇಳುವುದನ್ನು ಮಾಡಿ. ಆಂತರಿಕ ಸ್ವಭಾವ ಮತ್ತು ನಿಮ್ಮ ಮನಸ್ಸಾಕ್ಷಿಯನ್ನು ನಂಬಿಸಿ ಮತ್ತು ನಂಬಿರಿ. ಅದನ್ನು ನೀವು ನಿಮ್ಮನ್ನು ಎಂದಿಗೂ ಮೋಸಗೊಳಿಸುವುದಿಲ್ಲ. ನಿಮ್ಮೊಳಗೆ ಅಪಾರ ಶಕ್ತಿ ಮತ್ತು ಅದ್ಭುತ ಪ್ರತಿಭೆಗಳು ಅಡಗಿರುತ್ತವೆ. ಅನೇಕ ಬಾರಿ ಆ ಶಕ್ತಿ ಏನೆಂದು ನಿಮಗೆ ತಿಳಿದಿಲ್ಲ. ನೀವು ಏನನ್ನಾದರೂ ಮಾಡಲು ದೃಢ ನಿಶ್ಚಯ ಮಾಡಿದರೆ ನೀವು ಅದನ್ನು ಪೂರ್ಣಗೊಳಿಸುವವರೆಗೆ ನೀವು ನಿದ್ರಿಸೋದೇ ಇಲ್ಲ. ನೀವು ಎಷ್ಟೇ ಅಡೆತಡೆಗಳನ್ನು ಎದುರಿಸಿದರೂ, ನಿಮ್ಮ ದಾರಿಯಲ್ಲಿ ಎಷ್ಟೇ ಜನರು ನಿಂತರೂ ನೀವು ಬಯಸಿದ್ದನ್ನು ಸಾಧಿಸುವ ದೃಢ ನಿಶ್ಚಯ ನಿಮ್ಮಲ್ಲಿದೆ. ನಕಾರಾತ್ಮಕ ಶಕ್ತಿಯು ನಿಮ್ಮ ಇಚ್ಛಾಶಕ್ತಿಯ ಮುಂದೆ ತಲೆಬಾಗಲೇಬೇಕು. ನಿಮ್ಮನ್ನು ಕಡಿಮೆ ಅಂದಾಜು ಮಾಡಬೇಡಿ. ಕುಂಭರಾಶಿಯ ಅಧಿಪತಿ ಬಂದು ಈ ಶನಿ ಭಗವಾನರು. ನ್ಯಾಯ ಮತ್ತು ಕರ್ಮದ ಫಲಗಳಿಗೆ ಅವರು ಜವಾಬ್ದಾರನಾಗಿದ್ದಾನೆ. ಮುಂದಿನ ಈ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ಈ ಶನಿಗ್ರಹದ ಸಂಪೂರ್ಣ ಆಶೀರ್ವಾದವು ನಿಮ್ಮ ಮೇಲೆ ಸದಾ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಶನಿದೇವರಿಗೆ ಭಯ ಪಡ್ತಾರೆ. ಆದರೆ ಅವನು ಯಾವಾಗಲೂ ಪ್ರಾಮಾಣಿಕ ಮತ್ತು ಈ ಧರ್ಮನಿಷ್ಠೆ ಕುಂಭರಾಶಿಯವರಿಗೆ ಒಳ್ಳೆಯದನ್ನೇ ಮಾಡೋದು. ಅವನ ಈ ಆಶೀರ್ವಾದದಿಂದಾಗಿ ನಿಮಗೆ ಅಂತ್ಯವಿಲ್ಲದ ಅದೃಷ್ಟ ಅನ್ನೋದು ಸಿಗುತ್ತೆ. ನೀವು ಪ್ರಾರಂಭಿಸುವ ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸು ಅನ್ನೋದು ನಿಮ್ಮದಾಗುತ್ತೆ. ಈ ಮುಂಬರುವ ದಿನಗಳಲ್ಲಿ ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ಅದು ಯಾವುದೇ ಅಡೆತಡೆಗಳು ಇಲ್ಲದೆ ಸರಾಗವಾಗಿ ನಡೆಯುತ್ತೆ. ಆರ್ಥಿಕವಾಗಿ ಇದು ನಿಮಗೆ ಸುವರ್ಣ ಯುಗದಂತೆ. ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಮನೆಯಲ್ಲಿ ಹಣ, ಸಂಪತ್ತು, ಸರಕು ಮತ್ತು ವಾಹನಗಳಲ್ಲಿ ಹೆಚ್ಚಳವಾಗುತ್ತೆ. ಬಹಳ ದಿನಗಳಿಂದ ಇದ್ದ ಜಗಳಗಳು ಮತ್ತು ವಿವಾದಗಳು ಬಗೆಹರಿಯುತ್ತೆ. ಎಲ್ಲರೂ ಒಟ್ಟಿಗೆ ಇರುತ್ತೀರಾ. ಹಣದ ಹರಿವು ಅನಿರೀಕ್ಷಿತವಾಗಿ ಹೆಚ್ಚಾಗುತ್ತೆ. ಸಾಲದ ನೋವಿನಿಂದ ಬಳಲುತ್ತಿರುವವರು ಈ ಹೊರೆಯಿಂದ ಸಂಪೂರ್ಣವಾಗಿ ಮುಕ್ತರಾಗ್ತಾರೆ. ನೀವು ಶಾಶ್ವತವಾಗಿ ಕಾಯುತ್ತಿದ್ದ ಈ ದಿನಗಳು ಅದ್ಭುತವಾದ ದಿನಗಳು ಮತ್ತು ಈ ಪ್ರಮುಖ ಸುದ್ದಿಗಳನ್ನು ನೀವು ಮುಂಬರುವ ದಿನಗಳಲ್ಲಿ ಕೇಳೇ ಕೇಳ್ತೀರಾ. ಈ ಬಾಕಿ ಇರುವ ಎಲ್ಲ ಕೆಲಸಗಳು ದೇವರ ಕೃಪೆಯಿಂದ ಪೂರ್ಣಗೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಕೆಲವು ಸಕಾರಾತ್ಮಕ ಮತ್ತು ನಿರ್ಣಾಯಕ ಬದಲಾವಣೆಗಳು ಸಂಭವಿಸುತ್ತೆ. ಹಲವು ವರ್ಷಗಳಿಂದ ನಿಮ್ಮನ್ನು ಕಾಡುತ್ತಿರುವ ಎಲ್ಲ ಕಷ್ಟಗಳು ಬೂದಿಗೆ ಸುರಿದ ನೀರುಗಳಂತೆ ಮಾಯವಾಗುತ್ತವೆ. ಬಡತನದ ಸಂಪೂರ್ಣ ಪಿಡುಗು ದೂರವಾಗುತ್ತೆ. ಜೀವನದಲ್ಲಿ ಹೊಸ ಅಧ್ಯಾಯ ಅನ್ನೋದು ಆರಂಭವಾಗುತ್ತೆ. ಈ ಕುಂಭರಾಶಿಯವರ ಜೀವನ ಶೈಲಿಯನ್ನು ನಾವು ಎಚ್ಚರಿಕೆಯಿಂದ ಪರಿಶೀಲಿಸಿದರೆ ಅವರು ಸ್ತ್ರೀಯರಾಗಿರಲಿ ಅಥವಾ ಪುರುಷರಾಗಿರಲಿ, ಅವರಲ್ಲಿ ವಿಶೇಷ ಗುಣ ಅನ್ನೋದು ಇದೆ. ತುಂಬ ಸ್ನೇಹಪರರು ಮತ್ತು ಎಲ್ಲರೊಟ್ಟಿಗೆ ಸುಲಭವಾಗಿ ಸಂಪರ್ಕ ಸಾಧಿಸುತ್ತಾರೆ. ಅವರು ಎಲ್ಲರನ್ನೂ ತಮ್ಮ ಕುಟುಂಬ ಸದಸ್ಯರಂತೆ ನೋಡಿಕೊಳ್ತಾರೆ. ಅವರ ಸ್ಥಾನಮಾನವನ್ನು ಲೆಕ್ಕಿಸದೆ ಅವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಶುದ್ಧ ಸ್ವಭಾವದಿಂದ ಅವರು ಯಾವಾಗಲೂ ತ್ಯಾಗ ಅನ್ನೋದು ಅನ್ನೋದು ಮತ್ತು ಈ ಒಳ್ಳೆಯ ಸ್ವಭಾವದಿಂದ ಎಲ್ಲರನ್ನೂ ಇವರು ಪ್ರೀತಿಸುತ್ತಾರೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.